ನಮಸ್ಕಾರ ಕರ್ನಾಟಕ. ಸಂವಿಧಾನದ ಮೇಲೆ ಗೌರವ ಇದೆ, ಈ ದೇಶದ ಕಾನೂನು ಮೇಲೆ ನಮಗೆ ನಂಬಿಕೆ ಇದೆ. ಈ ನ್ಯಾಯಾಲಯಗಳು ಸಾಮಾನ್ಯ ಜನರ ಮನಸ್ಸನ್ನು ಎತ್ತಿಡಿತು ಅಂತ ದೊಡ್ಡ ನಂಬಿಕೆ ಸಹ ಇದೆ. ಸೆಂಟ್ರಲ್ ಒಂದಷ್ಟು ಮಾತುಕತೆನೂ ಇದೆ, ಸದನದ ಮೇಲೆ ಗೌರವನೂ ಇದೆ, ಅಲ್ಲಿ ಕೂತಿರೋರ್ ಬಗ್ಗೆ ಒಂದಷ್ಟು ನಂಬಿಕೆನೂ ಸಹ ಜನ ಇಟ್ಟಿ ಓಟ್ ಹಾಕಿದ್ದಾರೆ. ಏನೇ ಇರಲಿ, ಒಂದಂತೂ ನಿಜ, ಯಾರೋ ಹೇಳಿದ್ರು ನಾನು ಹೇಳಿರೋದನ್ನ ಪ್ರೂವ್ ಮಾಡ್ಬೇಕಂತೆ, ಇಲ್ಲ ಅಂದ್ರೆ ನಾನು ಅವ್ರ ತೋಟದ ಮನೆ ನಾಯಿ ಅಂತೆ. ನಾಯಿ ಅನ್ನೋ ಪದ ಬಂದಾಗ ನನಗೆ ತುಂಬಾ ಪ್ರೀತಿಯಾದಂತ ಪ್ರಾಣಿ ಅದು. ನಾಯಿಗಿರೋ ನಿಯತ್ತು ಮನುಷ್ಯನಿಗೂ ಇಲ್ಲ, ನಂಗೆ ಗೊತ್ತಿದೆ. ಕನಿಷ್ಠ ಆ ನಿಯತ್ತಿನ ನಾಯಿ ಅಂದಿದ್ದಕ್ಕೆ ನಂಗೆ ಸಂತೋಷ ಆಯ್ತು. ಪರವಾಗಿಲ್ಲ, ನೀವು ದೊಡ್ಡವರೇ ಆಗಿ, ನಾವು ಸಣ್ಣವರೇ ಆಗಿರ್ಲಿ, 2028 ಮಾತ್ರ ಅಪುನ್ ಕಾ ಹೈ. ಓಕೆ, ನೀವ್ ಏನೇ ತಿಪ್ಪರ್ಲಾಗ ಹಾಕಿದ್ರು 2028 ಸಾಮಾನ್ಯ ಜನರ ಸರ್ಕಾರ ಆಗತ್ತೆ. ಸಾಮಾನ್ಯ ವ್ಯಕ್ತಿ MLAಗಳಾಗ್ತಾರೆ, CM ಆಗ್ತಾರೆ. ಇನ್ನೂ ಡೌಟ್ ಇದ್ರೆ ಓಕೆ, ಇತಿಹಾಸ ತೆಗೆದು ನೋಡಿ. ಓಕೆ, ಆಮೇಲೆ ಕಮಿಂಗ್ ಟು ಡಾಗಿ ಪ್ರಶ್ನೆ, ನನ್ಗೆ ತುಂಬಾ ಇಷ್ಟವಾದಂತ ಪ್ರಾಣಿ ಇದು. ನಮ್ಮನೆ ಜಾಕಿ. ಜಾಕಿ ಮಲ್ಗಿದ್ಯಾ ಮಗನೇ? ಮಲ್ಗಿದ್ಯಾ? ಮಲ್ಗಿದ್ಯಾ ಮಗನೇ? ನಂದು ಜಾಕಿ ಮಗು ಇದು. ಆಯ್ತು ಆಯ್ತು ಆಯ್ತು. ಹಾ, ರೂಬಿ ರೂಬಿ ರೂಬಿ, ಓ ಓ ಓ ಓ ಓ ಓಕೆ. ಪೆರಿ ಕಳ್ಳ ನನ್ ಮಗನೇ, ಮಲ್ಕೊಂಡಿದ್ಯಾ? ಸಾಕು ಸಾಕು ಸಾಕು, ಮಕ್ಕಳು ಮಕ್ಕಳು ಮಲ್ಕೊಳ್ಳಿ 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 ಮಲ್ಕೊಳ್ರೋ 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 ಮಲ್ಕೊ. ಏನು ಜಾಕಿ? ಆನು ಜಾಕಿ, ಆನು ಜಾಕಿ ಮನೆ, ಜಾಕಿ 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 ಪೆರಿ, ಆನು ಪೆರಿ, ಆನ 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 ಜಾಕಿ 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 ಮನಿ ಪೆರಿ ಮರಿ ರೂಬಿ ಬಾಯ್ಲಿ ಕಮ್ಮಿ ರೂಬಿ. ಹಾಯ್ ರಾಮ್ ಹಾಯ್ ರಾಮ್. ಬಾರು ಮನೆ ಬಾರು ಮನೆ, ಇಬ್ರು ಮಲ್ಕೊಂಡಿದ್ದೀರಾ? ಮಲ್ಕೊಳ್ಳಿ ಮಲ್ಕೊಳ್ಳಿ ಮಲ್ಕೊಳ್ಳಿ. ಒಂದ್ ಡಜನ್ ಡಾಗಿ ಸಾಕಿದೀವಿ. ಕಾರಣ ಏನಕ್ಕೆ ಅಂತಂದ್ರೆ ನಾವು ಇಷ್ಟ ಅಂತ ಅಷ್ಟೇ. ಬಟ್ ಆ ನಿಯತ್ತಿನ ಪ್ರಶ್ನೆ ಬಂದ್ರೆ ನಾಯಿಗಳು ಯಾರೇ ಮನೆ ನಾಯಿಗಳಾಗಿದ್ರು ಕೂಡ ತುಂಬಾ ನಿಯತ್ತಿದೆ. ಮನುಷ್ಯನ್ಗೆ ಆ ನಿಯತ್ತನ್ನು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ನನ್ನನ್ನು ಯಾರೋ ಒಬ್ರು ಅವ್ರ ತೋಟದ ಮನೆ ನಾಯಿ ಆಗ್ತೀವಿ ಅಂತಂದ್ರೆ ನಿಜವಾಗ್ಲೂ ಸಂತೋಷದ ವಿಚಾರ. ಬಟ್ 2028ಕ್ಕೆ ನೀನು ಗೂಟ ಅಂತೂ ಕಿತ್ತಾಕ್ತೀನಿ. ಓಕೆ, ಕದನದೋಳ್ ಪಾರ್ಥರನ್ನ ಅನ್ನ ಏನ ನನ್ಗೆ ಬರ್ತಾ ಇಲ್ಲ ಅದು. ಕದನದೋಳ್ ಪಾರ್ಥನನ್ನು ಕೆಣಕಿ ಗೆದ್ದವರಿಲ್ಲ ಅಂದಂಗೆ ಇರ್ಲಾರ್ದಿರ ಇರು ಬಿಟ್ಕೊಂಡ ಕೆಲಸ ಅಂದ್ರೆ ಇದೇನೆ ಅಲ್ಲ ಗುರು. ಇರ್ಲಾರ್ದಿರ ಇರು ಬಿಟ್ಕೊಂಡಲ್ಲ ಗುರು. ದಾರಿಲಿ ಹೋಗೋ ಮಾರಮ್ಮ, ಜಗದೀಶ್ ಮನೆ ಗಂಟೆ ಬಾರಮ್ಮ. Thank you. ಏನೋ ನನಗೆ ನೀವು ಯಾರು ಹೀಯಾಳ್ಸಿದ್ರು ನನಗೇನು ಬೇಜಾರಿಲ್ಲ. ಸದನದಲ್ಲಿ ಹೋಗಲೇ ಬರಲೇ ಅಂತಂದ್ರು. ದೊಡ್ಡವ್ರು ಅನ್ಕೊಂಡ್ರೆ ಅನ್ಕೊಳ್ಳಿ, ನನ್ಗೇನಾಗ್ಬೇಕಾಗೈತೆ? ಇನ್ನೊಬ್ಬ ನಕಲಿ ಅಡ್ವೊಕೇಟ್ ಅನ್ಕೊಂಡ್ರು ಅನ್ಕೊಂಡ್ಲಿ, ದೊಡ್ಡ ಸ್ಥಾನ ಅವ್ರದೆಲ್ಲ. ಇನ್ನೊಬ್ಬ ತೋಟದ ಮನೆ ನಾಯಿ ಅಂತಂದ್ರು. ನನ್ನನ್ನ ಬೈದು ಬೈದು ಬೆಳೆಸಿದ್ದೀರಾ, ಬೆಳೆಸಿ ತಗೊಂಡೋಗಿ ವಿಧಾನಸೌಧದಲ್ಲಿ ನನ್ನ ಹೆಸರನ್ನ ಬರ್ಸಿದ್ದೀರಾ. ಮುಂದೆ 2028ಕ್ಕೆ ಏನಾಗ್ಬೇಕು ಅಂತ ನೀವೇ ಆಲ್ರೆಡಿ ಹೇಳ್ಬಿಟ್ಟಿದ್ದೀರಾ. ಜನರು ಅದಕ್ಕೆ ತೀರ್ಮಾನ ಮಾಡ್ತಾರೆ, ಅದಕ್ಕೆ ನನ್ನ ಮನ್ನಣೆ. ನಾವು ತಪ್ಪು ಮಾಡಿದ್ರೆ ನಮ್ಮ ಮೇಲೂ ಕೂಡ FIR ಹಾಕಿ ಜೈಲ್ಗೆ ಹಾಕಿ, ಬಟ್ ಜೈಲಲ್ಲೂ ನಾನು ಸರಿ ಇದ್ರೆ ಹೋರಾಟ ಮಾಡ್ತೀನಿ. ಕಾಂಗ್ರೆಸ್ ಅಲ್ಲಿರೋ ಒಂದು ಗುಂಪು, ಬಿಜೆಪಿಯವರು. ಆಮೇಲೆ I really appreciate ನಮ್ಮ ಹೋಮ್ ಮಿನಿಸ್ಟರ್ನ. ಕಾರಣ ಯಾಕೆ ಅಂತಂದ್ರೆ, ಬೆಳಗ್ಗೆಯಿಂದ ಏನಾಯ್ತು ಮನೆ ಏನಾಯ್ತು ಗೊತ್ತಿಲ್ಲ, ಬಟ್ ಕೊನೆಯಲ್ಲಿ ಒಂದು ಮಾತು ಹೇಳಿದ್ದಾರೆ. When it come to me home minister, ನಾನೊಬ್ಬ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಅನ್ಯಾಯ ಆಗಕ್ಕೆ ಬಿಡಲ್ಲ ಅಂತ ಖಂಡಿತವಾಗಿ ನಾವು ನಂಬಿದ್ದೇವೆ ಈ ಸಿದ್ದರಾಮಯ್ಯ ಅವರನ್ನ. ಇರೋದ್ರಲ್ಲಿ ಸಿದ್ದರಾಮಣ್ಣ ಮತ್ತೆ ಪರಮೇಶ್ವರನ್ನ ನಂಬಲೇಬೇಕು. ನಾವು ಪರಮೇಶ್ವರ್ ಅವ್ರಿಗೆ ಅಡ್ವೈಸ್ ಮಾಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ. I simply tell ಏನೋ, ಪರಮೇಶ್ವರ್ ಅವರೇ, ಸಿದ್ದರಾಮಯ್ಯ ಅವರು ನಡೆ, ಅವರ ಫೋಕಸ್ ಕರೆಕ್ಟ್ ಆಗಿದೆ. ಇಂಥ ಎಷ್ಟೇ ಚಿಲ್ಲರೆ ಶಕುನಿಗಳು ಬಂದ್ರು ನ್ಯಾಯ ಕೊಡಿಸ್ತಾರಂತ ಭರವಸೆ ಇದೆ. ಯಾಕಂದ್ರೆ SIT ಮಾಡಿಕೊಟ್ಟಾಗೇನೆ ನಮ್ಗೆ ಅವ್ರ ಮೇಲೆ ಮತ್ತೆ ನಂಬಿಕೆ ಬಂತು. I thanks Siddaramaiah ಅವರೇ ಅಂಡ್ ಡೆಫಿನೆಟ್ಲಿ ಪರಮೇಶ್ವರ್ ಅವರೇ, ನೀವೊಂದು ವಿಡಿಯೋನ ಅಲ್ಲಿ ಹೇಳಿದಿರಾ, I think third I ಅವರು ಅದನ್ನ ಪ್ರಸಾರ ಮಾಡಿದ್ದಾರೆ. ಅದನ್ನ ಕೇಳಿದ್ಮೇಲೆ ನಿಮ್ಮೇಲೆ ನಮ್ಗೆ ನಂಬಿಕೆ ಬರ್ತಾ ಇದೆ. We will not disturb SIT. And personal ಏನೂ ಇಲ್ಲ ಯಾರ್ದು, ನಮ್ಗೇನು ಏನೂ ಇಲ್ಲ, ನಮ್ಗೇನು ಆಗ್ಬೇಕಾಗೂ ಇಲ್ಲ. ಆಮೇಲೆ ಎಕ್ಸ್ಪೋಸ್ ಮಾಡ್ಬೇಕಂದ್ರೆ ಬಿಜೆಪಿ ತರ ಕಾಂಗ್ರೆಸ್ನು ಎಕ್ಸ್ಪೋಸ್ ಮಾಡ್ಬೋದು, ಬಟ್ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಆಗೋದು ನನಗಿಷ್ಟ ಇಲ್ಲ ವೈಯಕ್ತಿಕವಾಗಿ. ಕಾರಣ ಯಾಕೆ ಅಂತಂದ್ರೆ, ಇರೋದ್ರಲ್ಲಿ ಸೆಕ್ಯುಲರ್ ಅಂತಂದ್ರೆ ಅದೇನೇನೆ, ಅದರಲ್ಲಿರೋ ಒಂದಷ್ಟು ನಾಯಕರುಗಳು ನಮ್ಮ ಮೇಲೆ ಉರಿದು ಬೀಳ್ತಾರೆ, ಒಂದಷ್ಟು ನಾಯಕರುಗಳು ಉರ್ಕೊಂತಾರೆ ಮೆಣಸಿನ್ಕಾಯಿ ಇಟ್ಕೊಂಡಂಗೆ. ನಾವು ಏನು ಮಾಡೋಕ್ಕಾಗಲ್ಲ. Otherwise I don't support, I may not support Congress, but definitely I may not ignore it also. ಒಂದು ಆಲ್ಟರ್ನೇಟಿವ್ ಗೌರ್ಮೆಂಟ್ ಅಂತ ಬಂದಾಗ ಬಿಜೆಪಿ ವಿರುದ್ಧವಾಗಿ ಕಾಂಗ್ರೆಸ್ಸೇ, ಬೇರೆ ಯಾರೂ ಇಲ್ಲ. ಹಂಗಾಗಿ ಆ ಸರ್ಕಾರ ಬೀಳಕ್ಕೆ ನಾವು ಯಾರು ಕೂಡ ಸಪೋರ್ಟ್ ಮಾಡಲ್ಲ. ನಮ್ಗೆ ಈ ಸರ್ಕಾರದಲ್ಲಿ ನಡೆಯುವಂತ ಎಷ್ಟೋ ವಿಚಾರಗಳು ಗೊತ್ತಿದೆ, ಇಂಟೆಲಿಜೆನ್ಸಿ ರಿಪೋರ್ಟ್ಸ್ ಇದೆ.
ಬಳಸ್ಬೋದು ಅಂತ ಬಳಸ್ಬೋದು, ಬಟ್ ಆ ಕೀಳ್ಮಟ್ಟಕ್ಕೆ ನಾವು ಯಾರು ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯ ಅವ್ರ ಮೇಲೆ ಗೌರವ ಇದೆ, ಪರಮೇಶ್ವರ ಒಂದು ಸ್ಟೇಟ್ಮೆಂಟ್ ಮೇಲೆ ನಮ್ ನಿಜವಾಗ್ಲೂ ನಂಬಿಕೆ ಇದೆ. ಹಾಗಾಗಿ SIT ನ್ಯಾಯಯುತವಾದಂಥ ತನಿಖೆ ಮಾಡ್ತಾ ಇದೆ. ನಮ್ಮೆಲ್ಲರ ಧ್ವನಿಗೆ ನ್ಯಾಯ ಸಿಗುತ್ತೆ ಅಂತ ನಾವು ನಂಬಿದ್ದೇವೆ. Thanks a lot, love you all. ಸದನದಲ್ಲಿ ಏನೇ ಆಗಿರ್ಬೋದು, ಒಂದು ಎರಡು ತಗೋ, ನೀವು ಏನೋ ಒಂದು ಅಂದಿರ್ಬೋದು, ನಾವು ಏನೋ ಒಂದು ಮಾತಾಡಿರ್ಬೋದು. ನಾವು ಯಾರನ್ನು ಪರ್ಸನಲ್ ಆಗಿ ಅನ್ಬೇಕು ಅಂತಿಲ್ಲ, ಬಟ್ ಸಾಂದರ್ಭಿಕವಾಗಿ ಕೋಪ ಬಂದಾಗ ಬಂದಿರುವಂತ ಮಾತುಗಳಾಗಿರ್ತವೆ ಹೊರತು ನಾನು ಯಾರನ್ನೂ ಪರ್ಸನಲ್ ಟಾರ್ಗೆಟ್ ಮಾಡಲ್ಲ. I have great respect to all your ages. ಅದು ಸಿದ್ದರಾಮಯ್ಯ ಆಗಿರ್ಲಿ, ಪರಮೇಶ್ವರ್ ಆಗಿರ್ಲಿ, ಇನ್ನೊಬ್ಬರಾಗಿರ್ಲಿ, ಗ್ರೇಟ್ ರೆಸ್ಪೆಕ್ಟ್ ಇದೆ. ಪುಡಾರಿಗಳಿಗಂತೂ ಪುಡಾರಿ ತರ ಮಾತಾಡ್ತಾರೆ. ಅವ್ರು ಹೇಳ್ತಾರಲ್ಲ, ಪುಡಾರಿಗಳು ಹೋಗಲೇ ಬರಲೇ ಅಂತ ಆಚೆ ಕಡೆ ಮಾತಾಡ್ತಾರೆ. ನಾನು ಅದೇ ರೀತಿ ಅವ್ರಿಗೆ ಉತ್ತರ ಕೊಡ್ತೀನಿ. But keeping that as a position, as an home minister and chief minister, we great respect it. ನಿಮ್ಮ ಪಾರ್ಟಿಲಲ್ಲೇ ಒಂದಷ್ಟು ಜನ ಗೇಮ್ಗಳನ್ನ ಆಡ್ತಾ ಇದ್ದಾರೆ. ಆ ಬಿಜೆಪಿ ವಿಜಿ ಹಾಕೊಂಡು ನಿಮ್ಗೆಲ್ಲ ಗೊತ್ತೇ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಏನ್ ಮಾಡ್ತೀರಾ ನೋಡಿ, ಬಟ್ ನಾವು ನಿಮ್ಮನ್ನ ನಂಬಿದ್ದೀವಿ. Thank you.
Suddi 18 ಸದಾ ನಿಮ್ಮೊಂದಿಗೆ.